ಪದ್ಮಾವತಿ, ಕಮಲಮುಖಿ, ಈ ಕೋಪದಲ್ಲೂ ನೀನು ಎಷ್ಟು ಸುಂದರವಾಗಿ ಕಾಣುವೆ. ಈ ಸೌಂದರ್ಯಕ್ಕೆ ತಾನೇ ನಾನಂದು ನಿನಗೆ ಮನಸೋತಿದ್ದು. ಹೇಳ್ದೇವಿ, ಭಕ್ತರು ನಮ್ಮ ಮಕ್ಕಳಲ್ಲವೇ? ಅವರ ಕಷ್ಟ ಸುಖ ದುಃಖಗಳ ಬಗ್ಗೆ ಚಿಂತಿಸುವುದು ತಪ್ಪೇ ದೇವಿ?
ಪ್ರಾಣೇಶ್ವರ, ನೀವು ಮಾತಿನಲ್ಲಿ ಮಹಾನಿಪುಣರು, ಅಲ್ಲದೆ ಬಹು ಚತುರರು. ಆದ್ದರಿಂದ ಈ ನಿಮ್ಮ ಮಧುರವಾದ ಮಾತುಗಳಿಂದ ನನ್ನ ಮನಸ್ಸನ್ನು ಮಂಜಿನಂತೆ ಕರಗಿಸಿ ಬಿಡುವಿರಿ ಅಲ್ಲವೇ ಪ್ರಭು? ಪ್ರಾಣೇಶ್ವರ, ಆದರೆ ನೀವು ನನ್ನನ್ನು ಬಿಟ್ಟು ಎಲ್ಲಿಯೂ ಹೋಗಕೂಡದು.
ಆಹಾ,
ಸದಾ ಕಾಲ ನನ್ನೊಡನೆ ಇರಬೇಕು, ತಿಳಿಯಿತೆ ಪ್ರಭು?
ಆಯ್ತು, ಆಗಬಹುದು ದೇವಿ.
ಈ ನಿಮ್ಮ ಕೋಮಲವಾದ ಹೃದಯದಲ್ಲಿ ನಾನು ಸದಾ ಕಾಲ ಆಸೀನಳಾಗಿರಬೇಕು.
ನೀನು ಎಷ್ಟು ಮುಗ್ಧಳು ದೇವಿ. ಇಷ್ಟು ಕೋಪವಿದ್ದರೂ ನಿನ್ನ ಮನಸ್ಸು ಮಾತ್ರ ನಿರ್ಮಲ, ಸ್ವಚ್ಛ, ನಿಸ್ವಾರ್ಥ. ದೇವಿ, ನಿನ್ನಂತಹ ಸೌಂದರ್ಯವತಿ, ಗುಣವತಿ, ಭಾಗ್ಯವತಿಯನ್ನು ಪಡೆದ ನಾನೇ ಧನ್ಯ.
ಪ್ರಾಣೇಶ್ವರ, ಇಲ್ಲ ಸ್ವಾಮಿ, ನಿಮ್ಮಂತಹ ಕೋಮಲ ಹೃದಯವುಳ್ಳವರನ್ನು ಪಡೆದ ನಾನೇ ಭಾಗ್ಯವತಿ ಅಲ್ಲವೇ?
ಆಹಾ
ಹಾ ಸ್ವಾಮಿ,
lakshmi,
ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ.
ಆಹಾ
ಹಾ, ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಗೋವಿಂದ ನಿನ್ನಿಂದ ಆನಂದ ಹೊಂದಿರುವ, ಗೋವಿಂದ ನಿನ್ನಿಂದ ಆನಂದ ಹೊಂದಿರುವ ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ.
ಆಹಾ
ಸ್ವಾಮಿ, ಹರಿನಾಮ ಹರಿಧ್ಯಾನ ಹರಿ ಸೇವೆಯಿಂದ ನಾಧನ್ಯಳಾದೆ ಬಲು ಮಾನ್ಯಳಾದೆ. ಹರಿನಾಮ ಹರಿಧ್ಯಾನ ಹರಿ ಸೇವೆಯಿಂದ ನಾಧನ್ಯಳಾದೆ ಬಲು ಮಾನ್ಯಳಾದೆ. ದೇವಾದಿದೇವನ ದಯೆಯನ ಸ್ವಾಮಿ ಅಹುದಲ್ಲವೇ? ದೇವಾದಿದೇವನ ದಯೆಯನ ಭೂಲೋಕ ಪೂಜಿಸುವ ಸಿರಿದೇವಿಯಾದೆ. ಭೂಲೋಕ ಪೂಜಿಸುವ ಸಿರಿದೇವಿಯಾದೆ ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಸ್ವಾಮಿ
ಪಾಲ್ಗಡಲ ಕಡೆವಾಗ ನೀ ಜನಿಸಿದಂದೆ, ನಿನ್ನನ್ನು ಕಂಡೆ ಬಲು ಮೋಹಗೊಂಡೆ. ಪಾಲ್ಗಡಲ ಕಡೆವಾಗ ನೀ ಜನಿಸಿದಂದೆ, ನಿನ್ನನ್ನು ಕಂಡೆ ಬಲು ಮೋಹಗೊಂಡೆ. ಪ್ರೇಮಾನುರಾಗದೆ ಕೈ ಮುಗಿದೆ,
ಸ್ವಾಮಿ ಅಹುದೇ
ಪ್ರೇಮಾನುರಾಗದೆ ಕೈ ಹಿಡಿದೆ, ನಿನ್ನನ್ನು ಪಡೆದು ಪರಿಪೂರ್ಣನಾದ ದೇವಿ,
ಸ್ವಾಮಿ
ನಿನ್ನನ್ನು ಪಡೆದು ಪರಿಪೂರ್ಣನಾದ ನಾನೇ ಭಾಗ್ಯವಂತ, ಆ ನಾನೇ ವಂತ, ನಾನೇ ಭಾಗ್ಯವಂತ, ಆ ನಾನೇ ಪುಣ್ಯವಂತ.
ದೂರಾಗಿ ಇರಲಾರೆನೆಂದು ನಿನ್ನನ್ನೇ ಮರೆತು ನನ್ನಲ್ಲಿ ಬೆರೆತೆ. ಸ್ವಾಮಿ, ಕ್ಷಣಕಾಲ ದೂರಾಗಿ ಇರಲಾರೆನೆಂದು ನಿನ್ನನ್ನೇ ಮರೆತು ನನ್ನಲ್ಲಿ ಬೆರೆತೆ. ಮನೆ ಮಾಡಿ ಹೃದಯದಲ್ಲಿ ಮೊದಲೇನ. ಸ್ವಾಮಿ, ಅಹದಲ್ಲವೇ?
ದೇವಿ,
ಮನೆ ಮಾಡಿ ಹೃದಯದಲ್ಲಿ ಮೊದಲೇನ. ಶ್ರೀಪತಿಗೆ ಅಣಿಕಾಲಾನಂದ ಚಂದ. ಅಹದಲ್ಲವೇ?
ಹೌದು ದೇವಿ.
ಶ್ರೀಪತಿಗೆ ಅಣಿಕಾಲಾನಂದ ಚಂದ. ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ.
ಆಹಾ
ಗೋವಿಂದ ನಿನ್ನ ಆನಂದ ಹೊಂದಿರುವ. ಸ್ವಾಮಿ, ಹ್ಮ್ ಗೋವಿಂದ ನಿನ್ನ ಆನಂದ ಹೊಂದಿರುವ ನಾನೇ.
ದೇವಿ,
ಸ್ವಾಮಿ,
ಪ್ರಿಯೆ,
ಅಹದಲ್ಲವೇ?
ಹೌದೇ?
ಸುಳ್ಳೆ? ಸತ್ಯವಾಗಿ ಹೇಳಿ. ನೋಡಿದಿರ ಸ್ವಾಮಿ?
ಹೌದು ದೇವಿ, ಹೌದು.
ಆಹಾ, ಅದಕ್ಕೆ ಇಷ್ಟೊಂದು ಯೋಚಿಸಬೇಕೇ? ಹಾ, ಇಂದು ನಾನೇ ನಂಬಲೇ ಪ್ರಭು? <laughs> ಇಂದು ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ.